ભોલેનાથ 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 ભ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಸರ್ಕಾರದ ಕಾರ್ಯಕ್ರಮಗಳು ನಾವು ಕೊಟ್ಟಿದ್ದೇವೆ ಒಂದು ಸರಿಯಾಗಿ ಸಮರ್ಪಕವಾಗಿ ಆದ್ಯ ಇಲ್ವಾ ಅಂತ ಹೇಳಿ ನೋಡೋದಕ್ಕೋಸ್ಕರ ನಾನು ಪರಿಶೀಲನೆ ಮಾಡೋದಕ್ಕೋಸ್ಕರ ಬರ್ತಾ ಇದ್ದೇನೆ ಅಂತ ಹೇಳಿ ನಾನು ತಿಳಿಸ್ತೇನೆ ನಮ್ಮ ಶಾಸಕರು अभी लेंगे तब तक जब तक चलेंगे तब तक हम बंबड़ी है ना जो बंदर बड़ा सत्तर सात मुड़े हैं वो क्या हर चाचा से तो बुरा नहीं कहते हैं अलावा भाभू ना ये कर रही है ना मार्किना कुत्ता अरे ಕಾರ್ಯಣ ಕೊಟ್ಟಿದ್ದೇವೆ ಅದ ಜನರಿಗೆ ತಲುಪಬೇಕು ಆ ಕೆಲಸಗಳಾಗಬೇಕು ಅಂತೇಳಿ ನಮ್ಮೆಲ್ಲರ ಉದ್ದೇಶ ಅದಕ್ಕಾಗಿ ಅದನ್ನ ನೋಡ್ಬೇಕು ಅಂತೇಳಿ ಆ ಸಂದರ್ಭದಲ್ಲಿ ನನಗೆ ಇಲ್ಲಿ ಬಿಹಾರ್ನಲ್ಲಿ ಇಂದಿರಾ ಕ್ಯಾಂಟಿ ತಾಗಿದೆ ಅದನ್ನು ಉದ್ಘಾಟನೆ ಮಾಡಬೇಡಿ ನಾವು ಎಷ್ಟೋ ಬೇಗ ಬೇಗ ಆಗಿದೆ ಅಂತ ನಮ್ಮ